ಅಂದರೆ 1950ರಲ್ಲಿ ನಮಗೆ ಚುನಾವಣಾ ಆಯೋಗ ಅಂತ ರಚನೆ ಆಗುತ್ತೆ. ಅದು ನಾವು ಜನವರಿ 26ನೇ ತಾರೀಕು, ಸಾರಿ, 25ನೇ ತಾರೀಕು. ಸೊ ಆ ದಿನದ ಉದ್ದೇಶಕ್ಕೋಸ್ಕರ ಪ್ರತಿ ವರ್ಷದ ಜನವರಿ 25ನೇ ತಾರೀಕು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಒಂದು ನಾವು ಹಬ್ಬನ ಆಚರಣೆ ಮಾಡ್ತೀವಿ. ಯಾಕಪ್ಪ ಈ ಹಬ್ಬ ಆಚರಣೆ ಮಾಡ್ತೀವಿ ಅಂದರೆ, ಅಲ್ಲೇ ಬರೆದಿರೋ ಹಾಗೆ ನನ್ನ ಭಾರತ ನನ್ನ ಮತ, 2026ರ ಇದೊಂದು ಸ್ಲೋಗನ್ ಇದು. ಎಲ್ಲಿವರೆಗೂ ನಾವು ನಮ್ಮ ಭಾರತನ ನಾವು ಇಷ್ಟಪಡೋದಿಲ್ಲ, ಅಲ್ಲಿವರೆಗೂ ನಾವು ನಮ್ಮ ಮತ ಚಲಾಯಿಸೋಕ್ಕಾಗಲ್ಲ. ಸೊ ಹಾಗಾಗಿ ಆ ಕೆಳಗಡೆ ಇರ್ತಕ್ಕಂಥದ್ದು ಭಾರತೀಯ ಪ್ರಜಾಪ್ರಭುತ್ವದ ಹೃದಯದಲ್ಲಿ ಭಾರತೀಯ ನಾಗರಿಕ, ಇದು ಒಂದು ಟ್ಯಾಗ್ ಲೈನ್. ಸೊ ಅದನ್ನ ಅರ್ಥ ಮಾಡಿಕೊಂಡು ನಾವು ನಮ್ಮ ಹಕ್ಕನ್ನ ಯಾವ ರೀತಿ ಚಲಾವಣೆ, ಹಂಗೆ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ನಮ್ಮ ಹಕ್ಕನ್ನ ಚಲಾವಣೆ ಮಾಡ್ತೀವಿ, ಅದೇ ರೀತಿ ನಮ್ಮ ದೇಶಕ್ಕೂ ಕೂಡ ನಾವು ನಮ್ಮ ಹಕ್ಕನ್ನ ಚಲಾವಣೆ ಮಾಡಬೇಕಾಗುತ್ತೆ. ಒಬ್ಬ right leader can make a right country. ಒಳ್ಳೆಯ ಒಬ್ಬ ದೇಶದ ಒಬ್ಬ ಲೀಡರ್ ನಮ್ಮ ದೇಶನ ಒಂದು ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಒಂದು ನಿಟ್ಟಿನಲ್ಲಿ ಕರ್ಕೊಂಡು ಹೋಗೋಕ್ಕೆ ಕಾರ್ಯ ಆಗುತ್ತೆ. ಸೊ ಆದ್ದರಿಂದ ನಾವು ನಮ್ಮ ಹಕ್ಕನ್ನ ಒಳ್ಳೆಯ ಉದ್ದೇಶಕ್ಕೋಸ್ಕರ ನಾವು ಮಾಡಬೇಕು. ನಾವು ಪ್ರತಿ ಸರಿ ಏನು ನಮ್ಮ ಪೊಲೀಸ್ ಬಂದೋಬಸ್ತ್ ಎಲೆಕ್ಷನ್ ಟೈಮ್ನಲ್ಲಿ ನಡೀತೈತೆ, ಹೋದಾಗ ಆ ಪರ್ಸೆಂಟೇಜ್ ನೋಡಿದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ಒಂದು ಪಾರ್ಟ್ 70% ವೋಟಿಂಗ್ ಪೋಲಿಂಗ್ ಆಗ್ತವೆ, ಇನ್ನು 30% ಪೋಲಿಂಗ್ ಆಗೋದಿಲ್ಲ. ಯಾಕೆ ಈ 30% ಪೋಲಿಂಗ್ ಆಗೋದಿಲ್ಲ ಅಂದ್ರೆ, ಅಲ್ಲಿ ಕೆಲವರು ವೋಟ್ ಹಾಕೋದಕ್ಕೆ ಬರಲ್ಲ. ಯಾಕೆ ಅಂದ್ರೆ ಅವತ್ತಿನ ದಿನ ಒಂದು ರಜಾ ಡಿಕ್ಲೇರ್ ಮಾಡಿರ್ತಾರೆ. ಸೊ ಅವ್ರಿಗೆ ದೇಶಕ್ಕಿನ್ನ ಆ ರಜದ ಇಂಪಾರ್ಟೆನ್ಸ್ ಮುಖ್ಯ ಆಗಿರುತ್ತೆ ಅವ್ರಿಗೆ. ಆ ದಿನ ಅವರೆಲ್ಲೋ ಟ್ರಿಪ್ ಹಾಕೊಳ್ಳೋದು ಅಥವಾ ಬೇರೆ ಏನೋ ಕಾರ್ಯಗಳ ಬಗ್ಗೆ ಅವರು ವ್ಯಕ್ತರಾಗಿರ್ತಾರೆ. ಸೊ ಹಂಗಾಗಿ ಅವರು ಇರ್ತಕ್ಕಂಥ ಅವ್ರನ್ನ ಹಕ್ಕನ್ನ ಅವರು ಚಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಎಲ್ಲೋ ಒಂದ್ ಕಡೆ ನಾವು ನಮ್ಮ ಹಕ್ಕನ್ನ ಚಲಾವಣೆ ಮಾಡೋಕ್ಕಾಗದೆ ನಮ್ಗೆ ಬೇಕಾದಂತ ಒಬ್ಬ ವ್ಯಕ್ತಿನ ನಾವು ಚುನಾಯಿಸ್ತಾ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ಹೇಳ್ದಂಗೆ ರಾಷ್ಟ್ರೀಯ ಯುವ ದಿನಾಚರಣೆ, ಸ್ವಾಮಿ ವಿವೇಕಾನಂದರವರ ಜನ್ಮ ದಿನಾಚರಣೆ. ಸೊ ಹಾಗಾಗಿ ಅವ್ರನ್ನ ಸ್ಮರಿಸುತ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳನ್ನು ದಾಕ್ಷಿಣ್ಯಗಳಿಂದ
RRS News Gauribidanur ವರದಿ. ಗೌರಿಬಿದನೂರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮತದಾರರ ದಿನಾಚರಣೆ ಮತ್ತು ಯುವ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಗಣೇಶ್, ಪುಷ್ಪ ಡಿ, ತಹಸೀಲ್ದಾರರಾದ ಅರವಿಂದ್ ಕೆಎಂ, ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯ, ಶಿಕ್ಷಣಾಧಿಕಾರಿಗಳಾದ ಗಂಗಾರೆಡ್ಡಿ, ನಗರಸಭಾ ಆಯುಕ್ತರಾದ ರಮೇಶ್, ವೃತ್ತ ನಿರೀಕ್ಷಕರಾದ ಅಂಜನ್ ಕುಮಾರ್, ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್, ವಕೀಲರ ಸಂಘದ ಅಧ್ಯಕ್ಷರಾದ ದಿನೇಶ್ ಉಪಸ್ಥಿತರಿದ್ದರು.